ಐತಿಹಾಸಿಕ ramdurg ಶ್ರೀ ವೆಂಕಟೇಶ್ವರ ದೇವಾಲಯದಲ್ಲಿ ಜಾತ್ರಾ ವೈಭವ.
ಇವತ್ತು ಸುಮಾರು ಮುನ್ನೂರು ವರ್ಷಕ್ಕಿಂತ ಹಳೆಯದಾದ ಈ ಶ್ರೀರಾಮ ಮಂದಿರದ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿನಿತ್ಯ ವಾಹನೋತ್ಸವ ಇರ್ತದೆ, ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ. ಇದು ಸುಮಾರು ಮೂರ್ನೂರು ವರ್ಷದಿಂದ ಅವ್ಯಾಹತವಾಗಿ ನಡೀತಾ ಇದೆ. ಇಂಥ ಒಂದು ಭವ್ಯವಾದ ಈ ಶ್ರೀರಾಮನವಮಿಯ ಅಂಗವಾಗಿ ಈ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಆ ರಾಮನವಮಿಯ ಅಂಗವಾಗಿ ಇವತ್ತು ನಗರದ ವಿವಿಧ ಭಜನಾ ಮಂಡಳಿ, ತಾಲೂಕಿನ ಅನೇಕ ಹಳ್ಳಿಗಳ ಗ್ರಾಮಗಳಿಂದಲೂ ಕೂಡ ಭಜನಾ ಮಂಡಳಿಯ ಮಾತೆಯರು ಬಂದು ಶ್ರೀರಾಮನ ದಾಸರು ರಚಿಸಿದ ಶ್ರೀರಾಮಚಂದ್ರನ ಅನೇಕ ಕೀರ್ತನೆಗಳನ್ನು ಪ್ರಸ್ತುತಪಡಿಸಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನ ಸ್ವೀಕಾರ ಮಾಡಿದರು. ಪ್ರಥಮ ಬಹುಮಾನವನ್ನ ಲಕ್ಷ್ಮೀದೇವಿ ಭಜನಾ ಮಂಡಳಿಯವರು, ದ್ವಿತೀಯ ಭಜನಾ ಮಂಡಳಿ ದ್ವಿತೀಯ ಬಹುಮಾನವನ್ನ ಶಂಕರ್ಲಿಂಗ ಭಜನಾ ಮಂಡಳಿಯವರು ಹಾಗೂ ತೃತೀಯ ಬಹುಮಾನವನ್ನ ಶಾರದಾ ಭಜನಾ ಮಂಡಳಿಯವರು ಸ್ವೀಕರಿಸಿದರು. ಇಲ್ಲಿ ಸುಮಾರು ಎರಡ್ನೂರಕ್ಕಿಂತ ಹೆಚ್ಚು ಮಾತೆಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಾಳೆ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಶ್ರೀ ರಾಮನವಮಿ, ರಾಮನನ್ನ ತೊಟ್ಟಿಲದಲ್ಲಿ ಹಾಕು ರಾಮ ಜನ್ಮ ದಿನಾಚರಣೆ ಎಲ್ಲರೂ ಆಗಮಿಸಬೇಕು. ಆಗಮಿಸಿ ಈ ಜಾತ್ರಾ ಮಹೋತ್ಸವವನ್ನ ಇನ್ನೂ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ಸಾರ್ವಜನಿಕರನ್ನ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತಿನ ದಿನ ದಾಸ ಸಾಹಿತ್ಯ ಪರಿಷತ್ ಹಾಗೂ ವಿಶ್ವ ಹಿಂದೂ ಪರಿಷತ್ ತಾಲೂಕಾ ಘಟಕದವರು ಸೇರಿ ಈ ಕಾರ್ಯಕ್ರಮವನ್ನು ಆಚರಿಸ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ನಿರ್ಣಾಯಕರಾಗಿ ನಮ್ಮ ನಗರಸಭೆಯ ಉಪಾಧ್ಯಕ್ಷರಾದಂಥ ಶ್ರೀಮತಿ ಸರಿತಾ ದೂತ್ ಅವರು ಭಾಗವಹಿಸಿದ್ರು. ಅದರ ಜೊತೆ ಜೊತೆಗೆ ಈ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಸಮಿತಿಯ ಕಾರ್ಯದರ್ಶಿಗಳಾದಂತಹ ಶ್ರೀ ಗಂಗಾಧರ್ ಭೋಸ್ಲೆ ಅವರು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ಇವತ್ತಿನ ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಯಿತು ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಜೈ ಶ್ರೀರಾಮ್.
ಸಂಸ್ಥೆ ಜನ ಜನತೆಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಸಮಿತಿ ವತಿಯಿಂದ ಜಾತ್ರೆಗೆ ಹಾರ್ದಿಕವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ರಾಜವಂಶದಿಂದ ನೂರಾರು ವರ್ಷಗಳಿಂದ ಈ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಅತ್ಯಂತ ವಿಜೃಂಭಣೆಯಿಂದ ಯುಗಾದಿ ಪಾಡ್ಯದಿಂದ ರಾಮನವಮಿವರೆಗೆ, ರಾಮನವಮಿ ಮರುದಿವಸ ಅತ್ಯ ವಿಜೃಂಭಣೆಯಿಂದ ರಥೋತ್ಸವ ಕಾರ್ಯಕ್ರಮ ಜರುಗುತ್ತಾ ಇದೆ. ರಾಜ ಮಹಾರಾಜರ ಕಾಲದಿಂದ ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ಹತ್ತು ದಿನಗಳ ಕಾಲ ಈ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಜಾತಿಯ ಜನಾಂಗಕ್ಕೆ, ಇವ ಎಲ್ಲ ಜಾತಿಯ ಸಮುದಾಯದ ಜನರಿಗೆ ಇದರಲ್ಲಿ ಅವಕಾಶ ಕಲ್ಪಿಸಿಕೊಟ್ಟು ಬಡಿಗಾರು, ಕಮ್ಮಾರು, ಬ್ರಾಹ್ಮಣರು, ಮುಸ್ಲಿಂ ಜನಾಂಗ, ವಡ್ಡರ ಜನಾಂಗ, ಮರಾಠ ಜನಾಂಗ, ಹೀಗೆ ವಿವಿಧ ರೀತಿಯಲ್ಲಿ ಅವರಿಗೆಲ್ಲ ಕಾರ್ಯಕಲಾಪಗಳನ್ನು ಹಂಚಿ ಆ ಈ ಉತ್ಸವದಲ್ಲಿ ಎಲ್ಲ ಜಾತಿಯವರು ಪಾಲ್ಗೊಂಡು ಜಾತಿ ಭೇದ ಭಾವದಿಂದ ಎಲ್ಲರೂ ಪಾಲ್ಗೊಂಡು ಮಾಡ್ಬೇಕಂತ ಹೇಳಿ ಅವತ್ತೇನು ಅದನ್ನ ಪದ್ಧತಿ ಇದೆ. ಇವತ್ತಿಗಾದ್ರೂ ಅದು ನೂರಾರು ವರ್ಷದಿಂದ ಅದು ರೂಢಿಯಲ್ಲಿದೆ. ಅದೇ ರೀತಿ ಎಲ್ಲ ಸಮುದಾಯದವರು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಈ ಜಾತ್ರೆಯನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಹತ್ತು ದಿನಗಳ ಕಾಲ ನಡೆಯುವಂತಹ ವಾಹನೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಭಜನೆ, ಕೀರ್ತನೆ, ಸಾಯಂಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಜರುಗ್ತಾ ಇದ್ದಾವೆ. ಈ ಸಾರಿ ವಿಶೇಷವಾಗಿ ನಗರದ ಯುವಕ ಮಂಡಳದವರು, ಸಾಕಷ್ಟು ಗಜಾನನ ಯುವಕ ಮಂಡಳದವರು ಸೇರ್ಕೊಂಡು ದೀಪಾಲಂಕಾರ ಅತ್ಯಂತ ವಿಜೃಂಭಣೆಯಿಂದ ಮಾಡಿ ಈ ವರ್ಷ ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಒಂದು ಆ ಶೃಂಗಾರ ಶೃಂಗಾರವನ್ನ ದೇವಸ್ಥಾನದಲ್ಲಿ ಮಾಡಿ ಮಾಡಿದ್ದಾರೆ. ರಾಮನವಮಿ ಅಂಗವಾಗಿ ಆ ನಾಳೆ ದಿವಸ ವಿಶೇಷ ಕಾರ್ಯಕ್ರಮ, ಗೀತ ರಾಮಾಯಣ, ರಾಮನಿಗೆ ತೊಟ್ಟಿಲು ಹಾಕುವ ಕಾರ್ಯಕ್ರಮ, ಅದೇ ರೀತಿ ಬೈಕ್ ರ್ಯಾಲಿ ಇರುತ್ತೆ, ರಕ್ತದಾನ ಶಿಬಿರ ಇರುತ್ತೆ. ಜೊತೆಗೆ ಸಾಯಂಕಾಲ ಶೋಭಾಯಾತ್ರೆ ಸಹ ಇದರ ಪರವಾಗಿ ನಡೆಯುತ್ತೆ. ಸೋಮವಾರ ದಿನಾಂಕ ಏಳರಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಇಲ್ಲಿ ರಥೋತ್ಸವ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಎಲ್ಲರೂ ಆ ರಥೋತ್ಸವದಲ್ಲಿ ಪಾಲ್ಗೊಂಡು ಪಾವನರಾಗಬೇಕಂತ ಹೇಳಿ ವಿನಂತಿ ಮಾಡ್ಕೊತಾ ಇದ್ದೇನೆ ಕಮಿಟಿ ವತಿಯಿಂದ. ಅದೇ ರೀತಿ ಅವತ್ತೇ ಸಾಯಂಕಾಲ ಸಾಯಂಕಾಲ ಸಂಜೆ ಮುದುಕವಿಯಲ್ಲಿ ರಥೋತ್ಸವ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಮೂಲ ಮಠ ಶ್ರೀ ಮುದುಕವಿಯಲ್ಲಿ ಇದರ ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ. ಇದರ ವಿಶೇಷತೆ ಇನ್ನೊಂದು ಏನಂದ್ರೆ, ದೊಡ್ಡ ಪ್ರಮಾಣದಲ್ಲಿ ರಥ ಇರುವುದರಿಂದ ramdurg ತಾಲೂಕಿನ ಆರಾಧ್ಯ ದೈವವೆಂದೇ ಇದನ್ನ ಗ್ರಾಮ ದೇವತೆ ಅಂತ ಯಾವನ್ನ ಕರಿತೀವಿ. ದೊಡ್ಡ ಜಾತ್ರೆ ಆಗ್ತಾ ಇದೆ. ಈ ತೇರ ಎಳಿಬೇಕಾದ್ರೆ ಬಹಳಷ್ಟು ಶ್ರಮ ಇದರಲ್ಲಿ ಇರುತ್ತೆ. ಆ ಇಳಿಜಾರಿನಲ್ಲಿ ಅಲ್ಲಿ ತೇರು ಹೋಗಿ ನಿಂತು ಆ ಪೂರ್ಣವಾಗಿ ಹಾ ಭೋವಿ ಸಮಾಜದ ವಡ್ಡಾರ ಸಮಾಜದವರು ಸಂಪೂರ್ಣವಾಗಿ ರಥವನ್ನೇ ಮರಳಿಸಿ ಏನು ಅದನ್ನು ಮರಳಿಸಿ ನಿಂದ್ರಿಸ್ತಾರೆ. ಅದಕ್ಕೆ ಎರಡು ಗಂಟೆಗಳ ಕಾಲ ತಗೊಂತಾರೆ. ಅದೊಂದು ಅತ್ಯಂತ ಒಂದು ಆ, ಅಚ್ಚುಕಟ್ಟಾಗಿ ರಾಜ್ಯದಲ್ಲೇ ಇದೊಂದು ವಿಶೇಷವಾದಂತ ಆ ರಥೋತ್ಸವ ಇರುತ್ತೆ. ಅದನ್ನು ಹೊಳಿಸಿ ನೋಡಿದ್ರೆ ಬಹಳ ಒಂದು ಆ, ಭಕ್ತಿಮಯಿಂದ ಇದರಿಂದ ಅವರು ಹೋಲಿಸಿದ್ ನೋಡಿದ್ರೆ ಆ, ಪ- ಒಂದು ಪವಾಡ ಸದೃಶ ಅನ್ಬೇಕು. ಈ ರೀತಿ ಆ ಕಾರ್ಯಕ್ರಮವನ್ನು ಬ- ಇದು ಮಾಡ್ತಿದ್ದಾರೆ. ಅದೇ ರೀತಿ ಕಿಲುಮ್ನೂರ ಯುವಕರು ಪ್ರತಿದಿನ ರಾತ್ರಿ ವಾಹನಗಳನ್ನ ಆ, ಹೊತ್ತು ಆ, ಹೊತ್ತು ಅದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಿದ್ದಾರೆ. ಭಜನಾ ವಿಶೇಷವಾಗಿ ಭಜನೆಗಳು ನಡೀತಾ ಇದ್ದಾವೆ. ಆದ್ದರಿಂದ ಈ ಸಾ ಈ ಸಾರಿ ಏನು ವಿಶೇಷವಾಗಿ ನಲವತ್ತೈವತ್ತು ವರ್ಷಗಳ ನಂತರ ಸಂಪೂರ್ಣ ದೇವಸ್ಥಾನ ಒಂದು ಆ ಬಣ್ಣಗಳಿಂದ ಕೂಡಿ ಅಲಂಕೃತ ಮಾಡಲಾಗಿದೆ. ಆ ಕಾರಣ ಎಲ್ಲರೂ ramdurg ತಾಲೂಕಿನ ಸಮಸ್ತ ಜನಕ್ಕೆ ಜನತೆ ಪ್ರತಿ ವರ್ಷದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತನು ಮನ ಧನದಿಂದ ಈ ದೇವಸ್ಥಾನಕ್ಕೆ ಸಹಾಯ ಸಹಕಾರ ನೀಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ರಥೋತ್ಸವದಲ್ಲಿ ಕಮಿಟಿ ವತಿಯಿಂದ ತಮಗೆ ಮತ್ತೊಮ್ಮೆ ವಿನಂತಿ ಮಾಡಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕನ್ನಡ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.